ಧರ್ಮಸ್ಥಳದಲ್ಲಿ ತುಂಬ ಸಾವುಗಳಾಗಿ ಎಲ್ಲ ಹೂತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದು ಏನಾಗ್ತಾ ಇದೆ ಅಂತ ಗೊತ್ತಾಗಲ್ಲ. ಡೈಲಿ ಅವನು ಅನಾಮಿಕ ಎಲ್ಲ ಕಡೆ ತೋರಿಸ್ತಾ ಇದ್ದಾನೆ ಸ್ಪಾಟ್ಗಳನ್ನು. ಅಲ್ಲಿ ಹೋಗಿ ಅಲ್ಲಿ ಸಿಗ್ತಾನೇ ಇಲ್ಲ. ಹೆಚ್ಚಾಗಿ ಅವನು 10-20 ವರ್ಷದ, 15-20 ವರ್ಷದಿಂದ ಅವನು ಉಳಿದಾನಂದರೆ ಅಲ್ಲಿ ಆ್ಯಕ್ಚುಲಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡದಲ್ಲಿ ಮಳೆ ಜಾಸ್ತಿ, ಆಮೇಲೆ ಗುಡ್ಡಗಳು ಬೆಟ್ಟಗಳು ಜಾಸ್ತಿ. ಹಾಗಾಗಿ ನೀರು ಹರಿದು ಬರುವಾಗ್ಲೂ ಮಣ್ಣುಗಳು ಜಾಸ್ತಿ ಜಾಸ್ತಿ ಉಗಿದೋಗ್ಬಿಡುತ್ತೆ ಭೂಮಿ. ಮತ್ತು ಅಲ್ಲಿ ಮರಗಳು ಅವನು ನೋಡಿದಾಗ ಇದ್ದಂಥದ್ದು ಇವಾಗ ಇರಲ್ಲ. ಯಾಕಂತಂದರೆ ಮರ ಗಿಡ ಎಲ್ಲ ಬೆಳೆದಿರುತ್ತೆ. ಅವು 15-20 ವರ್ಷ ಅಂದರೆ ಸ್ವಲ್ಪ ಕನ್ಫ್ಯೂಸ್ ಆಗೇ ಆಗುತ್ತೆ. ಯಾಕಂದರೆ ನಾವು ಉತ್ತರ ಕನ್ನಡದವರು, ನಮ್ಮ ಹತ್ರನೂ ಜಮೀನುಗಳೆಲ್ಲ ಇದೆ. ನಮ್ಮ ಜಮೀನಲ್ಲೇ ನಾವು 10 ವರ್ಷ ಆದಮೇಲೆ ಹೋಗಿ ನೋಡಿದ್ರೆ ಅದು ನಮ್ಗೆ ಗುರುತೇ ಸಿಕ್ಕಲ್ಲ. ಆ ಥರ ಅಲ್ಲಿ ಮರ ಗಿಡಗಳು ಎಲ್ಲ ಬೆಳೆದಿರ್ತವೆ. ಅದು ಸ್ಪಾಟ್ಗಳನ್ನು ಕರೆಕ್ಟಾಗಿ ಗೊತ್ತು ಮಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ಇವನು ಯಾವುದೋ ಕಾಡಿನ, ಅವ್ರ ಜಮೀನೆಲ್ಲ ಏನಿಲ್ಲ, ಯಾವುದೋ ಕಾಡಲ್ಲಿ ಅವನು ಹೆಣಗಳನ್ನು ಹೂಳಿದ್ದು 15-20 ವರ್ಷ ಆದಮೇಲೆ ಅದು ಸ್ಥಳಗಳು ಸ್ವಲ್ಪ ಆಚೆ ಈಚೆ ಆಗಿ ಫುಲ್ ಎಕ್ಸಾಕ್ಟ್ ಅಲ್ದಿದ್ರೂ ಸ್ವಲ್ಪ 4-5 ಮೀಟ್ರ್ ಆಚೆ ಈಚೆ ಆಗೇ ಆಗುತ್ತೆ. ಇವರು ಡಿಟೆಕ್ಟರ್ನಲ್ಲಿ ನೋಡಿದರೆ ಅದು ಸಿಕ್ಕೇ ಸಿಗುತ್ತೆ. ಆದರೆ ಈ SIT ಅವರು ಡಿಟೆಕ್ಟರೆಲ್ಲ ತಂದು ನೋಡಿದರೆ ಒಳ್ಳೆಯದಾಗಿತ್ತು ಅಂತ ಅನ್ನಿಸ್ತದೆ. ಆಮೇಲೆ ಎಷ್ಟೋ ಈ ಅದು ಇದು ಕೆಲಸ ಮಾಡುವವ್ರು ಏನು ಮಾಡ್ತಾರೆ, ಮಣ್ಣುಗಳನ್ನು ಕಲ್ಲುಗಳನ್ನು ಊರವರು, ಅಲ್ಲೇ ರೋಡು ಮಾಡುವವರು, ಗುಡ್ಡ ಮಾಡುವವರು ಎಲ್ಲ ತಂದು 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 ಒಯ್ದಿರ್ತಾರೆ. ಅದಕ್ಕಾಗಿ ಅವನು ನೋಡಿದಂಥ ಪ್ರದೇಶದಲ್ಲಿ ಆಚೆ ಈಚೆ ಒಂದೆರಡು ಮೀಟರ್ ಆಚೆ ಈಚೆ ಒಂದು 20 ಅಡಿನಾದರೂ ತೆಗೆದ್ರೆ ಅಲ್ಲಿ ಸಿಕ್ಕೇ ಸಿಗುತ್ತೆ. ಅಥವಾ ಡಿಟೆಕ್ಟರ್ನಲ್ಲಿ ತೆಗೆದ್ರೆ ಸಿಕ್ಕಬಹುದು. ಈ ಮಂಜುನಾಥನ ದೇವರು ಇಷ್ಟು ವರ್ಷ ಏನು ಮಾಡ್ತಾಯಿದ್ರೋ ಗೊತ್ತಿಲ್ಲ. ಕಳ್ಳರಿಗೆ ಶಿಕ್ಷೆ ಕೊಡಬೇಕಲ್ಲ. ಈ ವೀರೇಂದ್ರ ಹೆಗ್ಗಡೆಯವರು ತಪ್ಪು ನಡೀತಾ ಇದೆ ಅಂದಾಗ ಅದನ್ನು ಖಂಡಿಸಬೇಕಾಗಿತ್ತು.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ವೀರೇಂದ್ರ ಹೆಗ್ಗಡೆಯವ್ರ ಮನೆಯವರೇ ಇವೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ದೇವರಿಗೆ ಗೊತ್ತು, ಮಂಜುನಾಥ ದೇವರಿಗೆ ಗೊತ್ತು. ಯಾರು ಮಾಡ್ತಾ ಇದ್ದಾರೆ ಅವರಿಗಂತೂ ಶಿಕ್ಷೆ ಅಂತೂ ಆಗೇ ಆಗುತ್ತೆ. ಅಲ್ಲ ಅಂತ ಹಾಳಾದ ಜನಗಳು ಹೆಣ್ಣು ಮಕ್ಕಳು, ಅಷ್ಟು ಚಿಕ್ಕ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡೋಗಿ ಅವರನ್ನು ಹಾಳು ಮಾಡಿ ಅವರನ್ನು ಸಾಯಿಸ್ತಾರಂದರೆ ಇವರು ಮನುಷ್ಯರ ರಾಕ್ಷಸರ? ಧರ್ಮಸ್ಥಳ ಅಂದರೆ ಏನು? ಅಲ್ಲಿ ಧರ್ಮದ ಕಾರ್ಯ ಮಾಡಬೇಕು, ಯಾವಾಗಲೂ ಮಂತ್ರಘೋಷ ಹೇಳಬೇಕು, ದೇವಸ್ಥಾನದ ಪೂಜೆ ಮಾಡಬೇಕು, ದೇವರ ಭಜನೆ ಮಾಡಬೇಕು. ಅದ್ರ ಬಿಟ್ಬಿಟ್ಟು ಈ ಥರ ಜನಗಳನ್ನೆಲ್ಲ, ಹೆಣ್ಮಕ್ಕಳನ್ನು, ಜನಗಳನ್ನೆಲ್ಲ ಸಾಯಿಸಿ ಹೂಳ್ತಾರೆ ಅಂದರೆ ಇದು ಎಂಥ ವಿಪರ್ಯಾಸ. ಧರ್ಮಸ್ಥಳದಲ್ಲಿ ಈ ಥರ ಆಗ್ತಾಯಿದೆ ಅಂದರೆ ತುಂಬ ಬೇಜವಾಬ್ದಾರಿ ಇದು. ಅವರಿಗೆ ಹೆಲ್ಪ್ ಮಾಡಿದಂಥ ಜನಗಳೂ ಎಂಥವ್ರು ನೋಡಿ, ಆಟೋದವರು ಎಲ್ಲ ಹೇಗೆ ಎಸ್ಕೇಪ್ ಆಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ದುಡ್ಡಿಗಾಗಿ ಇನ್ನೊಬ್ಬರನ್ನ ಸಾಯಿಸೋದು ತುಂಬ ತಪ್ಪು ಅದು.
ಬೇರೆ ಹೆಣ್ಮಕ್ಳನ್ನ ಆ ಥರ ಬಲಾತ್ಕಾರ ಮಾಡಿ ಸಾಯಿಸೋದು ತುಂಬ ತಪ್ಪು, ಅವ್ರಿಗೆ ಶಿಕ್ಷೆ ಆಗಬೇಕು.